ಆರೋಪಿಗಳ ಕಸ್ಟಡಿ ಅಂತ್ಯ ಆಗಿದೆ. ಸೊ ಇವತ್ತು ಜೆ ಸಿ ಬಿಡ್ತಾರೆ, ಏನು
ಅಲ್ಲ, ಅದು ಗೊತ್ತಿಲ್ಲ. As per the directions of the court ಇಪ್ಪತ್ತನೇ ತಾರೀಕು ಸಂಜೆ ಐದು ಗಂಟೆ ಗಂಟೆ ಇತ್ತು. ಐದು ಗಂಟೆ ಒಳಗೆ ಪ್ರೊಡ್ಯೂಸ್ ಮಾಡಬೇಕು ಆರೋಪಿಗಳನ್ನಂತ ಆದೇಶ ಆದ ಕಾರಣ ಇವತ್ತು ಹಂಡ್ರೆಡ್ ಪರ್ಸೆಂಟ್ ಮಧ್ಯಾಹ್ನ ಮೇಲೆ ಮಾಡೇ ಮಾಡ್ತಾರೆ. ಇನ್ನೂ ಕಸ್ಟಡಿ ಕೇಳ್ತಾರೋ ಬಿಡ್ತಾರೋ ಅದು ಇನ್ನೂ ಗೊತ್ತಿಲ್ಲ. ಮಧ್ಯಾಹ್ನ ಅವ್ರೇನು ಅಪ್ಲಿಕೇಶನ್ಸ್ ಹಾಕ್ತಾರೋ ಅದು ನೋಡ್ಬಿಟ್ಟು we can tell. Otherwise ನಮ್ಗೆ ಅಲ್ಲಿವರೆಗೂ ಏನು ಅಂತ ಗೊತ್ತಿಲ್ಲ. ಅದು most probably investigations complete ಆಗಿರೋದ್ರಿಂದ ಅವಶ್ಯಕತೆ ಇಲ್ಲ ಅನ್ಕೊಳ್ತೀವಿ.
Sir
ನೋಡೋಣ ಮಧ್ಯಾಹ್ನ ಏನು ಮಾಡ್ತಾರೆ ನೋಡೋಣ.
sir bail application ಏನಾದರೂ
ಇಲ್ಲ, ಬೇಲ್ ಅಪ್ಲಿಕೇಶನ್ಸ್ ಇವತ್ತು ಏನು ರಿಮ್ಯಾಂಡ್ ಅಪ್ಲಿಕೇಶನ್ಸ್ ಹಾಕ್ತಾರೋ ಇಲ್ಲ ಏನು ಜುಡಿಷಿಯಲ್ ಕಸ್ಟಡಿಗೆ ಹೋದಂಥ ನಂತರ at least one week one week time ತಗೊಂಡು ಏನು ಮಾಡಬೇಕು ಅಂತ ಡಿಸ್ಕಸ್ ಮಾಡಿ definitely in the future course of the time bail application move ಮಾಡ್ತೀವಿ.
ಇವತ್ತೇ ಮೂವ್ ಮಾಡ್ತೀರಾ ಹೇಗೆ ಸರ್?
ಇಲ್ಲ ಇಲ್ಲ, ಇವತ್ತಿಲ್ಲ, ಒನ್ ವೀಕ್ ಟೈಮ್ ಆಗುತ್ತೆ. Will take time. Time ತಗೊಂಡು ನಾವು ನಮ್ಮ ಸಹಪಾಠಿಗಳೆಲ್ಲ ಇದ್ದಾರೆ, ರಂಗನಾಥ್, ನಾವೆಲ್ಲ ಕೂತ್ಕೊಂಡು ಒಂದು ಚರ್ಚೆ ಮಾಡಿ ಯಾರು ಬೇಕು ಬೇಕು ನೆಸೆಸಿಟಿ ಇತ್ತು ಅಂದರೆ ಯಾರನ್ನ ಆಯ್ಕೆ ಮಾಡ್ಬೋದು ಇಲ್ಲ ನಾವು ಮಾಡ್ಬೋದು ಅನ್ನೋ ಒಂದು ಚರ್ಚೆ ಮಾಡಿ ಡೆಫಿನೆಟ್ಲಿ ಒಂದು ವಾರ ಎರಡು ವಾರದಲ್ಲಿ ನಾವು ಮಾಡ್ತೀವಿ.
ಓಕೆ.
ಸರ್, ಈಗ ದರ್ಶನ್ ಅವ್ರು ಏನಾದ್ರು ಚರ್ಚೆ ಮಾಡಿದ್ರು ಸರ್ ಬೇಲ್ ಸಂಬಂಧ?
ಇಲ್ಲ ಇಲ್ಲ ಇಲ್ಲ, ಬೇಲ್ ಸಂಬಂಧಪಟ್ಟಾಗೆ ನಾವು ಹೇಳಿದ್ದೀವಿ, ಮೂವ್ ಮಾಡ್ತೀವಿ, ಓಕೆ ಇರಿ ನೀವು ಅಂತ ಹೇಳಿ ಎಲ್ಲ ಮಾತುಕತೆ ಮಾಡ್ಬಿಟ್ಟು ಬಂದಿದ್ವಿ ಅಷ್ಟೇ.
ಇಲ್ಲ ಇಲ್ಲ.
ಏನು ಹೇಳಿ ಸರ್, ಆರೋಗ್ಯ ಎಲ್ಲ ಹೇಗಿದೆ?
ಆರೋಗ್ಯ ಎಲ್ಲ ಚೆನ್ನಾಗಿದೆ, ಏನು ಪ್ರಾಬ್ಲಮ್ ಇಲ್ಲ, ಆರೋಗ್ಯ ಎಲ್ಲ ಚೆನ್ನಾಗಿದೆ.